ಅಂಶಗಳನ್ನ ಸ್ಕ್ರೀನ್ಶಾಟ್ ಬಿಟ್ಟರು ಅಂತ ಹೇಳಿ ಆರೋಪ ಮಾಡಿದ್ದಾರೆ ನೋಡಿ ಪ್ರಹ್ಲಾದ್ ಜೋಶಿ ಅವರು ಬಹಳಷ್ಟು ತಿಳ್ಕೊಂಡಂತವ್ರು ಅವರು ಈ ರೀತಿ ಹೇಳಿಕೆ ಕೊಡೋದು ಸರಿಯಲ್ಲ ಇವತ್ತು ಈ ಜೈಲ್ಗಳಲ್ಲಿ ಸರ್ವೇ ಸಾಮಾನ್ಯ ಇವತ್ತು ದಿವಸ ಇದು ಗಂಭೀರವಾದ ಆರೋಪ ಯಾವಾಗಲೂ ಕೂಡ ಬರ್ತಾ ಇದೆ ಜೈಲಿನಲ್ಲಿ ದಿವಸ ಅವ್ರ ಹೊರಗಡೆಯಿಂದ ಊಟ ಸಪ್ಲೈ ಆಗುತ್ತೆ ಮದ್ಯ ಸಪ್ಲೈ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿ ಮೊಬೈಲ್ ಫೋನ್ ಸಪ್ಲೈ ಆಗ್ತಾವೆ ನಾನು ಹೋಮ್ ಮಿನಿಸ್ಟರ್ ಕೂಡ ನೋಡಿದ್ದೀನಿ ಗಮನಿಸಿದ್ದೀನಿ ಹೀಗಾಗಿ ಇದು ಲೀಕ್ ಆಗಿದೆ ಘಟನೆ ಈ ಘಟನೆ ಬಗ್ಗೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಇವರು ಎಲ್ಲರನ್ನು ಕೂಡ ಚದುರು ಹೋಗುವಂತೆ ಎಲ್ಲರನ್ನು ಡಿವೈಡ್ ಮಾಡಿ ಹಾಕಿ ಭಾಳ ಸ್ಟ್ರಿಕ್ಟ್ ಆಗಿ ಇವತ್ತ ಆದೇಶವನ್ನು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಕೊಟ್ಟಿದ್ದಾರೆ ಈಗಾಗ ಲೀಕ್ ಆಯಿತು ಯಾರಿಂದ ಆಯಿತು ಏನಾಯಿತು ಅದೆಲ್ಲವೂ ಕೂಡ ತನಿಖೆ ಆಗ್ತದೆ ಆದರೆ ಅದನ್ನು ಹೋಗು ಮೂಡಾದಲ್ಲಿ ಏನಿದೆ ಮೂಡ ಡೈವರ್ಟ್ ಮಾಡಕ್ಕೆ ಏನಿದೆ ಮೂಡಾದಲ್ಲಿ ಸಿದ್ದರಾಮಯ್ಯವರಿಗೆ ಮೂರು ಎಕರೆ ಹದಿನಾರು ಗಂಟೆ ಅವರ ಭಾವ ಮೈದಾನ ಅವರ ಪತ್ನಿ ಹೆಸರು ಮೇಲೆ ಬಂದಿತ್ತು ತಪ್ಪಿರುವಂಥದ್ದು ಮೂಡ ಯಾಕಂದ್ರೆ ಮೂಡ ಸ್ವಾಧೀನ ಮಾಡಿಕೊಂಡು ಭೂ ಪರಿಹಾರ ಕೊಟ್ಟು ಅಭಿವೃದ್ಧಿ ಪಡಿಸಿ ಕೊಡಬೇಕಾಗಿತ್ತು ಭೂ ಸ್ವಾಧೀನ ಮಾಡಿಕೊಂಡಿಲ್ಲ ಪರಿಹಾರವೂ ಕೊಟ್ಟಿಲ್ಲ ಇಲ್ಲಿಗಲ್ ಆಗಿರೋದನ್ನು ಅದನ್ನು ತೆಗೆದುಕೊಂಡು ಅದು ಅತಿಕ್ರಮಣ ಮಾಡಿ ಅದನ್ನು ತೆಗೆದುಕೊಂಡು ಕಾನೂನು ಬಾಹಿರೋದನ್ನು ತೆಗೆದುಕೊಂಡು ಡೆವಲಪ್ ಮಾಡಿ ಸಾಹೇಬ್ ಮಾರಾಟ ಕೂಡ ಮಾಡಿಬಿಟ್ಟಿದ್ದಾರೆ ತಪ್ಪು ಯಾರ್ದಾಗ ಮೂಲ ತಾವು ಯಾರು ಪ್ರಶ್ನೆ ಮಾಡ್ತಾರೆ ಮೂಲ ಮೂಡ ತಪ್ಪು ತದನಂತರ ಹಂಚಿಕೆ ಯಾರಿಂದ ಆಗಿದೆ ಮೂಡ ಅಧ್ಯಕ್ಷರು ಅವರು ಬಿಜೆಪಿ ಸರ್ಕಾರದಲ್ಲಿ ರಾಮದಾಸ್ ಅವರು ಜಿ ಟಿ ದೇವೇಗೌಡರು ಜನತಾ ಸಾರಾ ಮಹೇಶ್ ಇದ್ದರು ಇವರೆಲ್ಲರೂ ಇದ್ದಾಗ ಹಂಚಿಕೆ ಆಗಿದೆ ತಪ್ಪಾಗಿದೆ ನಮಗೆ ಸ್ಕೀಮ್ ಪ್ರಕಾರ ಅವ್ರಿಗೆ ಐವತ್ತೈವತ್ತು ಕೊಡಬೇಕು ಯಾಕಂದ್ರೆ ಅದನ್ನು ಮಾಡಿದ್ದ ಅಪರಾಧ ಏನು ತಿದ್ದ್ಕೊಳ್ಳೋಕೆ ಅಲ್ಲ ಇಲ್ಲಿಗೆಲ್ಲ ಡೆವಲಪ್ ಮಾಡಿ ಮಾರಾಟ ಮಾಡಿದ್ರು ತಿದ್ಕೊಳ್ಳೋಕ್ಕಾಗದಲ್ಲ ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವ್ರದ್ದು ಏನು ಪಾಲಿದೆ ಅದರಲ್ಲಿ ಹಾಗೆ ಹೇಳಿ ನಮ್ಮ ಪ್ರಲ್ವಾದ್ ಜೋಶಿ ಅವರಿಗೆ ಮೂಡಾದಿಂದ ಯಾರೂ ಭಯಗೊಂಡಿಲ್ಲ ಮೂಡಾದಲ್ಲಿ ಕಾನೂನು ವಾಕಾತ್ಮಕವಾಗಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ ನಮಗೆ ಜಯ ಸಿಕ್ಕೇ ಸಿಗ್ತದೆ ಹೀಗಾಗಿ ಅವರು ಇರುವಂಥದ್ದು ಬೇಡ ಇದು ಸಂಪೂರ್ಣವಾಗಿದ್ದು ಕಾನೂನು ಬಾಹ್ಯರ ಗೌರ್ನರ್ ನಡವಳಿಕೆ